ಅಮೆರಿಕ ಅಧ್ಯಕ್ಷ donald trump ಒತ್ತಡಕ್ಕೆ ಮಣಿಯಿತಾ ಭಾರತ. ಭಾರತ ಸುಂಕ ಕಡಿತ ಮಾಡಲಿಕ್ಕೆ ಒಪ್ಪಿಕೊಂಡಿದೆ. ಇಲ್ಲಿ ಒಂದು ಕಡೆ donald trump ಅವರ ಒತ್ತಡವನ್ನು ಹಾಕಿದ್ರೆ ಸಣ್ಣ ಸಣ್ಣ ದೇಶಗಳೇ ತಿರುಗಿ ಬಿದ್ದು ನಿಂತಿವೆ. ಹಾಗಾಗಿ ಅಂಥ ತಿರುಗಿ ಬಿದ್ದ ದೇಶಗಳಿಗೆ ಒಂದು ತಿಂಗಳು ಪೋಸ್ಟ್ಪೋನ್ ಮಾಡ್ಕೊಂಡಿದ್ದಾರೆ ಇವರು. ಅದ್ರ ಬಗ್ಗೆ ಆಮೇಲೆ ನೋಡ್ತೀನಿ ನಾನು, ಈಗ ತೆರಿಗೆ ಜಾಸ್ತಿ ಮಾಡಲ್ಲ ಅಂತ. ಬಟ್ ಭಾರತ donald trump ಅವರ ಗುಡುಗಿಗೆ ಮಣಿದು ಬಿಟ್ಟಿದ್ಯಾ ಅಂತ ಪ್ರಶ್ನೆ ಇದೆ ಇಲ್ಲಿ. ಭಾರತ ಸುಂಕವನ್ನು ಕಡಿತ ಮಾಡೋಕ್ಕೆ ಒಪ್ಕೊಂಡಿದೆ, donald trump ಅವರ ಮಾತಿದು. ಭಾರತ ನಮ್ಮ ಮೇಲೆ ಅತಿ ಹೆಚ್ಚಿನ ಸುಂಕವನ್ನು ಹಾಕುತ್ತೆ ಅಂತ ಟ್ರಂಪ್ ಹೇಳಿದರು. ನಮ್ಮ ದೇಶವನ್ನು ಎಲ್ಲರೂ ಲೂಟಿ ಮಾಡಿಬಿಟ್ಟಿದ್ದಾರೆ, ಈಗ ಅದು ನಿಂತಿದೆ. ಆರ್ಥಿಕ, ಹಣಕಾಸು, ವ್ಯಾಪಾರ ಎಲ್ಲ ದೇಶಗಳು ಕೂಡ ಈ ವಿಚಾರಗಳಲ್ಲಿ ಲೂಟಿ ಮಾಡಿಬಿಟ್ಟಿವೆ. ಆದರೆ ಭಾರತ ಈಗ ಸುಂಕವನ್ನು ಇಳಿಸುವುದಕ್ಕೆ ಒಪ್ಪಿಕೊಂಡಿದೆ ಅಂತ ಟ್ರಂಪ್ ಹೇಳಿದ್ದಾರೆ. donald trump ಸುಂಕದ ಹೇಳಿಕೆಗಳಿಗೆ ಭಾರತ ಸರ್ಕಾರ ಅದ್ಯಾಕೋ ಗೊತ್ತಿಲ್ಲ ಮೌನ ವಹಿಸ್ಬಿಟ್ಟಿದೆ ಇಲ್ಲಿ. ಇನ್ನು ಅಮೆರಿಕ ಅಧ್ಯಕ್ಷ donald trump ಹೇಳಿಕೆಗೆ ಕಾಂಗ್ರೆಸ್ ಆಕ್ರೋಶವನ್ನು ಹೊರಹಾಕಿದೆ ಇಲ್ಲಿ. ಅಮೆರಿಕದ ರಾಷ್ಟ್ರಪತಿ ಭಾರತದ ಮುಖವಾಡವನ್ನು ಕಳಚಿದ್ದೇವೆ ಅಂತ ಹೇಳಿದ್ದಾರೆ. narendra modi ಹೆದರ್ಕೊಂಡು ಸುಂಕ ಕಡಿತಕ್ಕೆ ಒಪ್ಕೊಂಡ್ಬಿಟ್ಟಿದ್ದಾರೆ ಎಂಬಂತೆ ಹೇಳಿದ್ದಾರಲ್ಲಿ. ಟ್ರಂಪ್ ಖುಷಿ ಪಡಿಸಬೇಕು ಅಂತ ಹೇಳಿ narendra modi ಅವರು ಏನು ಮಾಡಿದ್ದಾರೆ, ಮೊದಲು ದೇಶಕ್ಕೆ ಅದನ್ನು ರಿವೀಲ್ ಮಾಡಲಿ, ಹೇಳಿ. ದೇಶದ ಗೌರವವನ್ನು, ಘನತೆಯನ್ನೇ ಅಡ ಇಟ್ಟುಬಿಟ್ಟಿದ್ದಾರೆ ಇವರು. ಇದು ನಮ್ಮ ದೇಶಕ್ಕಾಗಿರ್ತಕ್ಕಂಥ ಅಪಮಾನ. ಈ ಬಗ್ಗೆ ಕೇಂದ್ರ ಮೌನವನ್ನು ಮುರಿದು ಸರ್ವಪಕ್ಷ ಸಭೆ, ಆಲ್ ಪಾರ್ಟಿ ಮೀಟಿಂಗನ್ನು ಕರಿಬೇಕು, ಚರ್ಚೆ ಮಾಡಬೇಕು. ಸಾಮಾಜಿಕ ಮಾಧ್ಯಮ ಎಕ್ಸ್ ಖಾತೆ ಮೂಲಕವಾಗಿ ಕಾಂಗ್ರೆಸ್ ಆಕ್ರೋಶವನ್ನು ಹೊರಹಾಕಿದೆ ಇಲ್ಲಿ.
India charges us massive tariffs, massive. You can't even sell anything into India. It's almost, it's almost restrictive. They, it is restrictive. You know, we do very little business inside. Uh, they've agreed, by the way, they want to cut their tariffs way down now because somebody's finally exposing them for what they've done. India charges us massive tariffs, massive. You can't even sell anything into India. It's almost, it's almost restrictive. They, it is restrictive. You know, we do very little business inside. Uh, they've agreed, by the way, they want to cut their tariffs way down now because somebody's finally exposing them for what they've done. India charges us massive tariffs, massive. You can't even sell anything into India. It's almost, it's almost restrictive. They, it is restrictive. You know, we do very little business inside. Uh, they've agreed, by the way, they want to cut their tariffs way down now because somebody's finally exposing them for what they've done. India charges us massive tariffs, massive. You can't even sell anything into India.
ಕೇಳಿಸ್ಕೊಳ್ಳಿಕ್ಕೆ ಇದೀಗ ಸಂತೋಷ ಇದ್ದರೆ ಸಂತೋಷ ಎಲ್ಲಿಗೆ ಬಂತು? ಕೆನಡಾ, ಮೆಕ್ಸಿಕೋಗಳೇ ಅಮೆರಿಕಾಗೆ ಸಡ್ಡು ಹೊಡೆದು ನಿಂತ್ಕೊಂಡಿವೆ ಒಂದು ಕಡೆಯಲ್ಲಿ. ಇದೀಗ ಈ ತೆರಿಗೆ ವಿಚಾರ ಬಂದಾಗ ಅಮೆರಿಕ ಭಾರತದ ಹೇಳ್ತಾ ಇದೆ ಈಗ ತೆರಿಗೆಯನ್ನು ಅವ್ರು ಇಳಿಸಿದ್ದಾರೆ ಅಂತ ಹೇಳಿ. ಇದ್ರ ಬಗ್ಗೆ ಸರ್ವಪಕ್ಷಗಳ ಸಭೆಯನ್ನು ಕರೆದು ದೇಶಕ್ಕೆ ಏನು ನಡೀತಾ ಇದೆ ಇಲ್ಲಿ ಅಂತ ಮಾಹಿತಿ ಕೊಡಬೇಕು ಅಂತ ಕಾಂಗ್ರೆಸ್ ಕೇಳ್ತಾ ಇದೆ. ಬೆಳವಣಿಗೆ ಏನಿದ್ರ ಬಗ್ಗೆ ಅಂತ?
ರಮಾಕಾಂತ್, ಈಗಾಗಲೇ ನೇಪಾಳವನ್ನು ನೋಡಿದಾಗ ಸಂಪೂರ್ಣವಾಗಿ ಆರ್ಥಿಕವಾಗಿ ದಿವಾಳಿಯಾಗಿದೆ. ಅಮೆರಿಕಾವನ್ನ ನಂಬಿದಂತಹ ಪ್ರತಿಯೊಂದು ದೇಶಗಳು ಕೂಡ ಈಗ ಅಮೆರಿಕ ಕೈ ಬಿಟ್ಟ ನಂತರ ಆರ್ಥಿಕ ದಿವಾಳಿತನದತ್ತ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಅಮೆರಿಕ ಒಂದೆಡೆ ಜಾಗತಿಕ ಮಾರುಕಟ್ಟೆಯಾಗಿರುವಂತಹ ಭಾರತವನ್ನ ಸಂಪೂರ್ಣವಾಗಿ ಆಕ್ಯುಪೈ ಮಾಡ್ಕೊಳ್ಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿದೆ. ಇದೇ ಕಾರಣಕ್ಕಾಗಿ donald trump ಅವರು ಭಾರತಕ್ಕೆ ನೇರವಾಗಿ ಮೇಲಿಂದ ಮೇಲೆ ಬೆದರಿಕೆ ಹಾಕುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಒಂದು ಬೆದರಿಕೆ ತಂತ್ರವನ್ನ ಅವರು ಅನುಸರಿಸ್ತಾರೆ. ಇದರ ಅಡಿಯಲ್ಲಿ ನಿರಂತರವಾಗಿ ಅವರು ಹೇಳಿಕೆಗಳನ್ನ ಕೊಡ್ತಾ ಬರ್ತಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಅಮೆರಿಕಾಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲೂ ಕೂಡ ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನೀವೆಷ್ಟು ನಮಗೆ ಟ್ಯಾರಿಫ್ ವಿಧಿಸ್ತೀರಿ, ನಾವು ಕೂಡ ಅಷ್ಟೇ ಟ್ಯಾರಿಫ್ ವಿಧಿಸ್ತೀವಿ ಅನ್ನುವಂತಹ ಮಾತನ್ನ ನೇರವಾಗಿ ಹೇಳಿದ್ರು. ಇದೆಲ್ಲದರ ಹೊರತಾಗಿ ಭಾರತ ತುಂಬಾ ಲೈಟ್ ಆಗಿ ಈ ಮಾತುಗಳನ್ನ ತೆಗೆದುಕೊಳ್ತೋ ಏನೋ, ಅದರ ಪರಿಣಾಮ ಈಗ ನಾವು ನೋಡಿದಾಗ ಸರಿಸುಮಾರು ನೂರ ಐವತ್ತು ಪ್ರತಿಶತದಷ್ಟು ಏನ್ ನಾವು ಟ್ಯಾರಿಫ್ ಅನ್ನು ವಿಧಿಸ್ತಾ ಇದ್ವಿ, ಅದು ಈಗ ಎಪ್ಪತ್ತು ಪರ್ಸೆಂಟು ಹಾಗೂ ಮೂವತ್ತು ಪರ್ಸೆಂಟ್ಗೆ ಈಗಾಗಲೇ ಇಳಿಕೆ ಕಂಡಿದೆ. ಈ ಎಲ್ಲದರ ನಡುವೆ ಈಗ ಭಾರತದ ನಾವು ಆ ಏನು ಸಾಲ ಏನಿದೆ, ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿರುವಂತಹ ಸಾಲದ ಡೆಪ್ಟ್ ಮತ್ತು ಜಿ ಡಿ ಪಿ ಏನಿದೆ, ಇದೆಲ್ಲವನ್ನ ನೋಡಿದಾಗ ಪ್ರತಿ ವರ್ಷವೂ ಏರ್ತಾ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ದೇಶದ ಜಿ ಡಿ ಪಿಯನ್ನ ಏರಿಸ್ಕೊಳ್ಳೋದಕ್ಕೆ ಅಂತ ನಾವೆಲ್ಲರೂ ಕೂಡ ಬಹಳಷ್ಟು ಕಷ್ಟಪಡಬೇಕಾದಂತಹ ಒಂದು ಸಂದರ್ಭ. ಯಾಕಂದ್ರೆ ಈಗಾಗಲೇ ಜಿ ಡಿ ಪಿ ತುಂಬಾ ಕುಸಿತ ಆಗ್ತಾ ಇದೆ. ಆ, ನಾವು ಅಂದುಕೊಂಡಿದ್ ಅಂದುಕೊಂಡಂತಹ ಒಂದು ಜಿ ಡಿ ಪಿಯನ್ನು ಸಾಧಿಸೋಕಾಗ್ತಾ ಇಲ್ಲ ಅಂತ ಆರ್ ಬಿ ಐ ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದೆ. ಇದೆಲ್ಲದರ ಹೊರತಾಗಿ ಒಂದು ವೇಳೆ ಏನಾದರೂ ಅಮೆರಿಕ ಭಾರತದ ಮಾರುಕಟ್ಟೆಯನ್ನು ಆಕ್ಯುಪೈ ಮಾಡಿದ್ದೇ ಆದ್ರೆ ಆಗ್ಲೂ ಕೂಡ ಭಾರತದ ಜಿ ಡಿ ಪಿ ಸರಿಸುಮಾರು ಒಂದು ಪ್ರತಿಶತದಷ್ಟು ಕುಸಿತ ಆಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇದೆಲ್ಲವನ್ನ ನೋಡಿದಾಗ ಎಲ್ಲೋ ಒಂದೆಡೆ ಭಾರತ ಸರ್ಕಾರ ಮೌನವಾಗಿ ಇದ್ದುಕೊಂಡು donald trump ಅವರು ಏನೆಲ್ಲ ಬೆದರಿಕೆಯನ್ನ ಹಾಕಿದ್ರು ಅದೆಲ್ಲವನ್ನು ಒಪ್ಪಿಕೊಳ್ತಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಂದ್ರೆ ಭಾರತ ಆರ್ಥಿಕವಾಗಿ ತುಂಬಾ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇದು ದೇಶಕ್ಕೆ ತುಂಬಾ ಮಾರಕ. ಈ ನಡುವೆ ಏನು ಭಾರತ ನಾನು ಏನೆಲ್ಲ ಜಿ ಡಿ ಪಿಯ ಏನು ಟ್ಯಾಕ್ಸ್ ಅನ್ನ ಏನು ಹೇಳ್ತಾ ಇದೆ ಅಂದ್ರೆ ಸುಂಕದ ವಿಚಾರವನ್ನ ಏನು ಭಾರತಕ್ಕೆ ಪ್ರಸ್ತಾಪ ಮಾಡ್ತಾ ಇದೆ, ಭಾರತ ಇದಕ್ಕೆ ಒಪ್ಪಿಗೆ ಸೂಚಿಸಿದೆ ಅಂತ ಈಗ donald trump ಅವರು ಹೇಳ್ತಾ ಇದ್ದಾರೆ. ಆದ್ರೆ ಭಾರತ ಸರ್ಕಾರ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮೌನವಾಗಿದೆ. ಇದು ಸಾಕಷ್ಟು ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇದೆ. ಮತ್ತೊಂದೆಡೆ ಕಾಂಗ್ರೆಸ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, donald trump ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ನಾವು ಎಕ್ಸ್ಪೋಸ್ ಮಾಡಿದೀವಿ, ಅಂದ್ರೆ ಮುಖವಾಡವನ್ನ ನಾವು ಬಯ ಬಯಲು ಮಾಡಿದೀವಿ ಅನ್ನುವಂತಹ ಒಂದು ಮಾತನ್ನ donald trump ಅವರು ಹೇಳಿದ್ದಾರೆ. ಈ ರೀತಿಯಾದಂತಹ ಪದಗಳನ್ನ ಬಳಕೆ ಮಾಡ್ತಾ ಇದ್ರೂ ಕೂಡ ಭಾರತ ಮೌನವಾಗಿ ಇರುವಂತದ್ದು ಇದು ಭಾರತದ ಒಂದು ಆರ್ಥಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಮಾರಕವಾಗುತ್ತೆ.
Okay,
ಹೀಗಾಗಿ ಭಾರತ ಸರ್ಕಾರ ತನ್ನ ಸ್ಟ್ಯಾಂಡ್ ಅನ್ನ ಈಗಲೇ ತೆಗೆದುಕೊಂಡು ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಇದು ನಿಜಕ್ಕೂ ಸತ್ಯನಾ ಅಥವಾ ಸುಳ್ಳ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಬೇಕಾಗತ್ತೆ ರಮಾಕಾಂತ್.
thank you Santosh.